ಅಶ್ವಿನಿ ಮೇಡಮ್ ಅವರು ಬಹಳನೇ ಖುಷಿಯಾಗಿದ್ದಾರೆ. ಖುಷಿಗೆ ಕಾರಣವೂ ಕೂಡ ಉಂಟು. ಅದುವೇ ತುಂಬಾ ಎಕ್ಸ್ಪೆಕ್ಟೇಷನ್ ಇದ್ದಂತ ಸಿನಿಮಾ ಅಂದ್ರೆ ಯುವ ಸಿನಿಮಾದ ಬಳಿಕ ಯುವ ರಾಜ್ಕುಮಾರ್ ಅವರ ಯಾವ ಸಿನಿಮಾ ಬರುತ್ತೆ ಅಂತ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ರು. ಅದುವೇ ಇದೀಗ ಯುವ ರಾಜ್ಕುಮಾರ್ ಅವರ ಮುಂದಿನ ಸಿನಿಮಾ ಎಕ್ಕ ಸಿನಿಮಾದ ಅಪ್ಡೇಟ್ ಅನ್ನ ಕೂಡ ಕೊಟ್ಟಿದ್ದಾರೆ. ಜುಲೈ ಹದಿನೇಳನೇ ತಾರೀಕು ಈ ಒಂದು ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಅಶ್ವಿನಿ ಮೇಡಮ್ ಅವರು ಈ ಒಂದು ಸಿನಿಮಾಗೆ ಒಂದು ಒಳ್ಳೆ ಶ್ರಮಪಟ್ಟು ಕೆಲಸವನ್ನು ಮಾಡಿದ್ದಾರೆ, ದುಡ್ಡನ್ನು ಕೂಡ ಹಾಕಿದ್ದಾರೆ. ಸೊ ಒಂದು ಪಿ ಆರ್ ಕೆ ಪ್ರೊಡಕ್ಷನ್ ವತಿಯಿಂದ ಕೂಡ ಒಂದು ಸಿನಿಮಾ ಬರ್ತಾ ಇದೆ. ಬಹಳಷ್ಟು ಖುಷಿಯ ಸಂಭ್ರಮ ಅಂತಾನೆ ಹೇಳ್ಬೋದು. Appu ಅವರು ಇದಿರೋದು ಎಷ್ಟು ಖುಷಿ ಪಟ್ಟಿರೋರು. ಬಟ್ ಎರಡು ಸಿನಿಮಾ ನಿಜಕ್ಕೂ ಕೂಡ ಬಹಳಷ್ಟು ಕಷ್ಟ ಇದೆ. ಸೊ ಒಂದು ಸಿನಿಮಾ ಸಕ್ಸಸ್ ಬಳಿಕ ಈಗ ಎರಡನೇ ಸಿನಿಮಾದಲ್ಲಿ ಕಾಣಿಸ್ಕೋತಾ ಇರುವಂತ ಆ, ಯುವ ರಾಜ್ಕುಮಾರ್ ತುಂಬಾನೇ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಸಿನಿಮಾ ಆಲ್ಮೋಸ್ಟ್ ಕಂಪ್ಲೀಟ್ ಆಗಾಯ್ತು. ಇನ್ನೇನು ಈಗ ಪ್ರಮೋಷನ್ ಕೂಡ ಸ್ಟಾರ್ಟ್ ಮಾಡ್ಕೋತಾರೆ. ಆ, ತುಂಬಾನೇ ಎಕ್ಸ್ಪೆಕ್ಟೇಷನ್ ಈ ಒಂದು ಸಿನಿಮಾದ ಮೇಲೆ ಇದೆ. ಯಾಕೆಂದ್ರೆ ಯುವ ರಾಜ್ಕುಮಾರ್ ಅವರಿಗೆ ನೋಡಿ ಮೊದಲ ಸಿನಿಮಾದಲ್ಲೇ ಸಕ್ಸಸ್ ಸಿಕ್ತು, ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್, ಮನೆ ಹತ್ರ ಬರ್ತಾರೆ, ಮಾತನಾಡಿಸ್ಬೇಕು, ಸೆಲ್ಫಿ ಫೋಟೋ ಕ್ಲಿಕ್ಕಿಸ್ಬೇಕು ಅಂತ. ಸೊ ಹೀಗಾಗಿ ಸಿಕ್ಕಾಪಟ್ಟೆ ಒಂದು ನಿರೀಕ್ಷೆ ಕೂಡ ಜಾಸ್ತಿ ಇದೆ. ಯುವ ರಾಜ್ಕುಮಾರ್ ಅವರ ಸಿನಿಮಾವನ್ನ ನೀವು ಕೂಡ ನೋಡ್ತಿರೋ ತಪ್ಪದೆ ಕಮೆಂಟ್ ಮಾಡಿ.